ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದು ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಡೈರೆಕ್ಟ್ ಯೂಟ್ಯೂಬಿಂದನೇ ಪ್ಲೇ ಮಾಡ್ತೀನಿ, ನಾನು ಇಲ್ಲಿ ಹಳೆ ಆಫೀಸಲ್ಲಿದ್ದೀನಿ, ನೋಡ್ಕೊಳ್ಳಿ ನೀವು.
ನಿಫ್ಟಿ ನಾಳೆ ಎಕ್ಸ್ಪೈರಿ ಇರ್ತದೆ. ಓಕೆ, DK ಅನ್ನೋದು ನಾನು ಫಸ್ಟೇ ಹೇಳ್ತಾ ಇದ್ದೀನಿ ನೋಡಿ, DK ಅನ್ನೋದು ನಾರ್ಮಲ್ ಎಕ್ಸ್ಪೈರಿಗಿಂತ 10% ಜಾಸ್ತಿ ಇರ್ತದೆ. ಅಂದರೆ ಪ್ರತಿದಿನ ಎಕ್ಸ್ಪೈರಿ ಆಗಬೇಕಾದ್ರೆ ನಿಮ್ಗೆ ಒಂದು 10 ಮಿನಿಟ್ಸಲ್ಲಿ 5 ಪಾಯಿಂಟ್ಸ್ DK ಆಗ್ತಾಯಿದೆ ಅಂದರೆ ಇವಾಗ ನಾಳೆ 15 ಪಾಯಿಂಟ್ಸ್ ಆಗ್ತದೆ. ಅಂದರೆ DK ಅನ್ನೋದು ಹೆವಿ ಇರ್ತದೆ, ಹೈ DK ನಾಳೆ ನೋಡ್ಕೊಂಡು ಮಾಡ್ಕೊಳ್ಳಿ. ಆದರೆ ಇಲ್ಲಾಂದರೆ ನೋ ಪ್ರಾಬ್ಲಮ್, ಅವಾಯ್ಡ್ ಮಾಡಿಬಿಡಿ ನಿಫ್ಟಿನ. ಓಕೆ, ನಿಫ್ಟಿ ನಾಳೆ ಇದ್ರ ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿ ವಾಲೆಟೈಲ್ ಮಾರ್ಕೆಟ್ ಇರ್ತದೆ. ಅಂದರೆ ನೀವು ಇಲ್ಲಿ ಬಂದಮೇಲೆ 0 to 0 try ಮಾಡ್ಕೋಬೋದು, ಇಲ್ಲ ಇಲ್ಲಿ ಬಂದಮೇಲೆ 0 to 0 try ಮಾಡ್ಕೋಬೋದು. ಎರಡೂ ಕಡೆ ನಿಮಗೆ ಮೂವ್ಮೆಂಟ್ ಸಿಗೋ ಚಾನ್ಸಸ್ ಇರ್ತವೆ. ಇದನ್ನೇ ವಾಲೆಟೈಲ್, ಟ್ರೆಂಡಿಂಗ್ ವಾಲೆಟೈಲ್ ಅಂತಾರೆ. ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ನಿಫ್ಟಿ ಲೆವೆಲ್.
ಕೇಳಿಸ್ಕೊಂಡ್ರಲ್ವ? ನಿನ್ನೆ ನಾವು ತುಂಬ ಕ್ಲಿಯರಾಗಿ ಹೇಳಿದ್ವಿ, ನಿಫ್ಟಿ ಅನ್ನೋದು ನಾಳೆ ಆದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅವಾಯ್ಡ್ ಮಾಡಿಬಿಡಿ. ನಿಫ್ಟಿಯಲ್ಲಿ DK ಅನ್ನೋದು ತುಂಬ ಹೈ ಇರ್ತದೆ ನಾರ್ಮಲ್ ಎಕ್ಸ್ಪೈರೀಸ್ಗಿಂತ. ಇವತ್ತು DK ಅನ್ನೋದು ತುಂಬ ಜಾಸ್ತಿ ಇರ್ತದೆ. ಆದರೆ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ. ಓಕೆ, ಇದು first point. Second one, support ಹತ್ರ ಬಂದಾಗ ನೀವು 0 to 0 ಮಾಡ್ಕೋಬೋದು, ರೆಸಿಸ್ಟೆನ್ಸ್ ಹತ್ರ ಬಂದರೆ ಮಾಡ್ಕೋಬೋದು ಅಂತ. ಬೆಳಗ್ಗೆ ಗ್ಯಾಪ್ ಡೌನ್ ಓಪನ್ ಆಯಿತು, ಇಲ್ಲಿಂದನೇ 0 to 0 ಮಾಡಿದ್ವಿ. ಸ್ಕ್ರೀನ್ ಶಾಟಲ್ಲಿ ಎಲ್ಲ ಟೆಲಿಗ್ರಾಮಲ್ಲಿದ್ದಾವೆ. ಇನ್ವೆಸ್ಟ್ಮೆಂಟ್ ಡಬಲ್. ಓಕೆ, ಯಾರ್ಯಾರು ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡೋರೆ ಆಫ್ಲೈನಲ್ಲಿ ಇದ್ದವರು ಎಲ್ಲರೂ ಅವ್ರ ಪ್ರಾಫಿಟ್ ಇನ್ವೆಸ್ಟ್ಮೆಂಟ್ನ ಡಬಲ್ ಮಾಡಿರೋ ಸ್ಕ್ರೀನ್ ಶಾಟಲ್ಲಿ ಟೆಲಿಗ್ರಾಮಲ್ಲಿ ಹಾಕಿರ್ತೀವಿ, ಹೋಗಿ ನೋಡ್ಕೋಬೋದು ನೀವು. ರೈಟ್, ಈ ಮೂಮೆಂಟಮ್ ಪೂರ್ತಿ ತಗೊಂಡಿದ್ವಿ. ಇದಾದಮೇಲೆ ಟ್ರೇಡೇ ಮಾಡಿಲ್ಲ ನಾವು, ಟ್ರೇಡ್ ಮಾಡಿಸೂ ಕೂಡ ಇಲ್ಲ. ರೈಟ್, ಇದು ಸೈಡ್ ವೇಸ್ ಇರ್ತದೆ, DK ಇರ್ತದೆ ಅಂತ. ಇವಾಗ ಇದರಲ್ಲಿ ಯಾರಾದ್ರೂ ನಮ್ಮ ಅನಾಲಿಸಿಸ್ ರಾಂಗ್ ಅಂತ ನೀವು ಟ್ರೇಡ್ ಮಾಡಿ ನಿಫ್ಟಿಯಲ್ಲಿ ಸಂಪಾದನೆ ಆಪ್ಷನ್ ಬೈ ಮಾಡಿ ಸಂಪಾದನೆ ಮಾಡೋರಿದ್ದರೆ ನನ್ನ ನಂಬರ್ ಗೊತ್ತಿದೆಯಲ್ಲ ಎಲ್ಲರಿಗೂ, ನೀವು ಸ್ಕ್ರೀನ್ಶಾಟ್ ಕಳಿಸ್ಬೋದು. ಓಕೆ, ಇದು ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ ನಿಫ್ಟಿಯಲ್ಲಿ. ಬ್ಯಾಂಕ್ ನಿಫ್ಟಿಯಲ್ಲಿ ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ಅಂತ. ಇದು ಬ್ಯಾಂಕ್ ನಿಫ್ಟಿ ಕರೆಕ್ಷನ್ ಬಂದಮೇಲೆ ಬೈ ಮಾಡೋಕ್ಕೆ ಹೇಳಿದ್ವಿ. ಇಲ್ಲಿಂದ ಬೈಯಿಂಗ್ ಮೂಮೆಂಟಮ್ ಪೂರ್ತಿ ಬ್ಯಾಂಕ್ ನಿಫ್ಟಿ. ಓಕೆ, levels ಹೆಂಗೆ ವರ್ಕ್ ಆಗಿದೆ ನೋಡ್ಕೊಳ್ಳಿ, 0 to ಹೆಂಗೆ ವರ್ಕ್ ಆಗಿದೆ ನೋಡಿ, DK ಹೆಂಗೆ ವರ್ಕ್ ಆಗಿದೆ ನೋಡಿ ಹೇಳಿ. ಓಕೆ, ಕರೆಕ್ಟಾಗಿ ವರ್ಕ್ ಆಗಿದೆ ಮೂರೂ. ಓಕೆ, ಪ್ಲಸ್ ಇನ್ನೊಂದು, ಬೆಳಿಗ್ಗೆ ಟೆಲಿಗ್ರಾಮಲ್ಲಿ ಒಂದು ಮೆಸೇಜ್ ಮಾಡಿದ್ದೆ, 26% ಟಾರಿಫ್ ಇದೆ, ಏನೇನೋ ನ್ಯೂಸ್ ನಡೀತಾ ಇದೆ ಅಂತ ಭಯ ಪಡಬೇಡಿ, ಏನೂ ಆಗಲ್ಲ, ನಥಿಂಗ್ will happen. Okay, ನಮ್ಮ ಇಂಡಿಯನ್ ಫಾರ್ಮಾ ಕಂಪ್ನೀಸ್ ಲಾಸ್ ಆಗಲ್ಲ. ನೀವು ಯಾರಾದರೂ ಓಲ್ಡಲ್ಲಿದ್ದರೆ ಕೂಡ ಏನು ತೊಂದರೆ ಆಗಲ್ಲ, ಓಲ್ಡಲ್ಲಿ ಇಟ್ಕೋಬೋದು ಅದನ್ನು. ಓಕೆ, ನೋಡ್ಕೊಳ್ಳಿ. ಇವಾಗ ನಾಳೆ ಏನು ಮಾಡಬೇಕು? ನಾಳೆ ಸಿಂಪಲ್, ಕರೆಕ್ಷನ್ ಬಂದಮೇಲೆ ಬೈ ಮಾಡ್ಕೊಳ್ಳಿ, ಆರ್ ರೀಟ್ರೆಸ್ ಆದರೆ ಸೆಲ್ ಮಾಡ್ಕೊಳ್ಳಿ. ಇದು ಸಪೋರ್ಟ್ಗೂ ರೆಸಿಸ್ಟೆನ್ಸ್ ಸೆಂಟ್ರಲ್ ಇದೆ. ಇದು ಫ್ಲಾಟ್ ಓಪನ್ ಆದರೆ 15 ಮಿನಿಟ್ಸ್ ಟೈಮ್ ಫ್ರೇಮ್ವರೆಗೂ ವೆಯ್ಟ್ ಮಾಡಿ, 15 ನಿಮಿಷ ಕ್ಲೋಸ್ ಆಗೋವರೆಗೂ. ಹೈ ಕ್ರಾಸ್ ಆದರೆ ಸಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಎವ್ರಿ 20 20 ಪಾಯಿಂಟ್ಸ್ ನಿಫ್ಟಿಯಲ್ಲಿ 20 ಪಾಯಿಂಟ್ಸ್ ಒಂದು ದೊಡ್ಡ ವಿಷಯನ ಸರ್ ಅಂದರೆ ನೀವು ಹಾಕ್ತಾ ಇರೋ 10,000 ಇನ್ವೆಸ್ಟ್ಮೆಂಟ್ಗೆ 20 ಪಾಯಿಂಟ್ಸ್ ಅಂದರೆ ₹1,500 profit. Okay, 15% profit, it's good amount, right? 20 20 points TSL ಮಾಡ್ತಾ ಹೋಗಿ, ಆರ್ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೊಂಡು ಹೋಗಿ. ನಾನು ಒಂದು ಲಾಟ್ ಬಗ್ಗೆ ಅವ್ರು ಮಾತ್ರ ಹೇಳ್ತಾ ಇದ್ದೀನಿ, ನೀವು 100 ಲಾಟ್ ಮಾಡ್ತೀರಾ, 10 ಲಾಟ್ ಮಾಡ್ತೀರಾ, ಅದು ನಿಮ್ಮ ಇಷ್ಟ. ಓಕೆ, ಇದು ನೋಡ್ಕೊಳ್ಳಿ. ಕರೆಕ್ಷನ್ ಬಂದರೆ ಬೈ ಮಾಡ್ಕೊಳ್ಳಿ, ರೀಟ್ರೆಸ್ ಆದರೆ ಸೆಲ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದನ್ನು ನೋಡ್ಕೊಂಡು ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ಮಾಡಿದ್ರೆ ನಮ್ಗೆ ಸಂಬಂಧ ಇಲ್ಲ. Okay, this is all only educational purpose. First half full ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಶಾರ್ಪ್ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇರ್ತದೆ, ನೋಡ್ಕೊಳ್ಳಿ. ಇನ್ ಕೇಸ್ ಫಸ್ಟ್ ಹಾಫೇ ಶಾರ್ಪ್ ಫಾಲ್ ಬಂದಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ರಿಕವರಿ ಬರೋ ಚಾನ್ಸಸ್ ಇರ್ತದೆ. ಇದು ನಿಫ್ಟಿ. ಬ್ಯಾಂಕ್ ನಿಫ್ಟಿ ನಾಳೆ ಸ್ವಲ್ಪ ಡಿಫಿಕಲ್ಟ್ ಇರ್ತದೆ. ನಿಫ್ಟಿ ಕ್ಲಿಯರ್ ವ್ಯೂ ಇದೆ, ಇದು ನೋಡ್ಕೊಳ್ಳಿ. Bank Nifty resistance ಮೇಲೆ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಬೇಕು. ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆದರೆ ನೀವು CE plan ಮಾಡ್ಕೋಬೋದು. ಇಲ್ಲಿ CE plan ಮಾಡ್ಕೋಬೋದು. ಆರ್ ಇದ್ರ ಕೆಳಗಡೆ 51,400 ಇದ್ರ ಕೆಳಗಡೆ ಬಂದರೆ PE plan ಮಾಡ್ಕೋಬೋದು. 51,400 ಡೌನ್ ಸೈಡ್ ಆ್ಯಂಡ್ ನಮ್ಮ ರೆಸಿಸ್ಟೆನ್ಸ್ ಇದ್ರ ಒಳಗಡೆ ನಾವು no trade. Okay, no trade. ಇದು ನೋಡ್ಕೊಳ್ಳಿ. ಇದ್ರ ಮೇಲೆ ಸಿ, ಇದ್ರ ಕೆಳಗಡೆ ಪಿ. ಬ್ಯಾಂಕ್ ನಿಫ್ಟಿ ಸ್ವಲ್ಪ ಡಿಫಿಕಲ್ಟ್ ಇರ್ತದೆ. Nifty clear view, after correction will go for buying. Or ಮಾರ್ನಿಂಗ್ಗೆ first half ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯಿನ್ ಆಗಿ. Educational purpose or any enquiries ಇಲ್ಲ ನಂಬರ್ ಬರುತ್ತೆ ನೋಡಿ, ನಂಬರ್ ಕಾಲ್ ಮಾಡಿ ಕೇಳ್ಕೊಳ್ಳಿ. Offline, online, Indian market, forex market, anything. Okay, thank you very much. ನಾಳೆ ಸಿಗೋಣ, ಬಾಯ್.